ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಬಹಳ ವಿಶೇಷ ಸಮಯದ ಬಗ್ಗೆ ಮಾತಾಡೋಣ. ಅದು ಏನು ಅಂದರೆ ವಾರುಣಿ ಯೋಗ. ಇದು ಪಂಚಾಂಗದಲ್ಲಿ ಒಂದು ಬಹಳ ಶ್ರೇಷ್ಠವಾದ ದಿನ, ಒಂದು ಶುಭದ ಸಮಯ. ಕೆಲವರು ಇದನ್ನು ಅಬುಜ ಮುಹೂರ್ತ ಅಂತಲೂ ಕರೀತಾರೆ, ಹೇಳ್ತಾರೆ. ಅಂದರೆ ಇದು ಅಬುಜ ಮುಹೂರ್ತಕ್ಕಿಂತಲೂ ಶ್ರೇಷ್ಠವಾದದ್ದು, ಅಂದರೆ ಪವಿತ್ರವಾದದ್ದು ಅಂತ ತಿಳಿಯಲಾಗಿದೆ. ಇದು ಒಂದು ವಿಶೇಷ ಯೋಗ. ಇದು ಶುಭ ಯೋಗ, ಶುಭಕರಣ ಅಂತಲೇ ಹೇಳ್ತೀವಲ್ಲ, ಅದೇ ಥರ ವಾರುಣಿ ಯೋಗ ಅಂತಲೂ ಒಂದು ವಿಶೇಷ ಯೋಗ ಇದೆ. ಈ ಸಮಯದಲ್ಲಿ ಮಾಡಿದ ಯಾವ ಕೆಲಸವೂ ಶುಭ ಆಗುತ್ತದೆ. ಶಾಸ್ತ್ರಗಳಲ್ಲಿ ಈ ಸಮಯ ಬಹಳ ಶ್ರೇಷ್ಠ ಅಂತ ಕರೆಯಲಾಗಿದೆ. ಈ ಯೋಗದ ಸಮಯ ದೇವತೆಗಳಿಗೂ ಕೂಡ ಪವಿತ್ರ ಅಂತ ಒಂದು ಭಾವನೆ ಇದೆ. ಈ ಶತಭಿಷ ನಕ್ಷತ್ರ ಯಾವಾಗ ಬರುತ್ತೆ ಅಂದರೆ, ವಾರುಣಿ ಯೋಗ ಯಾವಾಗ ಬರುತ್ತೆ ಅಂದರೆ, ಶತಭಿಷ ನಕ್ಷತ್ರ ಸಹಿತ ಚೈತ್ರ ಕೃಷ್ಣ ಪಕ್ಷ ತ್ರಯೋದಶಿ ದಿನ ಬರ್ತದೆ. ಈ ದಿನ ನಾವು ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ 100 ಸೂರ್ಯಗ್ರಹಣಕ್ಕೆ ಸಮಾನವಾದ ಫಲವನ್ನು ಲಭಿಸುತ್ತದೆ. ಅದು ಶನಿವಾರ ದಿನ ಬಂದರೆ ಇದು ಮಹಾವಾರುಣಿ ಅಂತ ಕರೀತಾರೆ. ಈ ಮಹಾವಾರುಣಿ ಯೋಗದಲ್ಲಿ ನಾವು ತೀರ್ಥ ಅಂತ ಗಂಗಾದಿ ನದಿಗಳಲ್ಲಿ ನಾವು ಸ್ನಾನ ಮಾಡಿದರೆ ಕೋಟಿ ಸೂರ್ಯಗ್ರಹಣದ ಸಮಯದಲ್ಲಿ ನಾವು ಸ್ನಾನ ಮಾಡಿದ ಫಲ ಲಭಿಸುತ್ತದೆ. ಮತ್ತು ಶತಭಿಷ ನಕ್ಷತ್ರ, ಶುಭಯೋಗ ಹಾಗೂ ಶನಿವಾರದಂದು ಯುಕ್ತವಾಗಿದ್ದರೆ ಅದಕ್ಕೆ ಮಹಾಮಹಾವಾರುಣಿ ಯೋಗ ಅಂತಲೂ ಕರೀತಾರೆ. ಆಗ ನಾವು ಗಂಗಾ ಸ್ನಾನ ಮಾಡಿದರೆ 3 ಕೋಟಿ ಕುಲಗಳು ಉದ್ಧಾರ ಆಗುತ್ತದೆ. ಈ ಪ್ರಸಂಗದಲ್ಲಿ ಜ್ಯೋತಿಷದ ವಚನ ಇದೆ. ಚೈತ್ರ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯು ಶನಿವಾರ ಶತಭಿಷ ನಕ್ಷತ್ರ ಹಾಗೂ ಶುಭಯೋಗದೊಂದಿಗೆ ಯುಕ್ತವಾಗಿದ್ದರೆ ಮಹಾಮಹಾವಾರುಣಿ ಪರ್ವವು ಲಭ್ಯವಾಗುತ್ತದೆ. ಆಗ ಗಂಗಾ ಜಲದಲ್ಲಿ ಸ್ನಾನ ಮಾಡಿದರೆ ಕೋಟಿ ಕೋಟಿ ಸೂರ್ಯಗ್ರಹಣದ ಫಲವು ನಮಗೆ ಲಭಿಸುತ್ತದೆ. ತ್ರಿಸ್ಥಲಿ ಸೇತುವಿನಲ್ಲಿ ಬ್ರಹ್ಮಾಂಡ ಪುರಾಣದ ವಾಕ್ಯವೊಂದು ಹೀಗೆ ಉದ್ಭತವಾಗಿದೆ. ಅಂದರೆ ಶತಭಿಷ ನಕ್ಷತ್ರಯುಕ್ತ ಚೈತ್ರ ಕೃಷ್ಣ ಪಕ್ಷ ತ್ರಯೋದಶಿಯು ಇದ್ದಾಗ ಗಂಗಾ ಸ್ನಾನವು ಲಭ್ಯವಾದರೆ ಅದು 100 ಸೂರ್ಯಗ್ರಹಣದಲ್ಲಿ ಗಂಗಾ ಸ್ನಾನ ಮಾಡಿದ ಫಲವನ್ನು ಉಂಟು ಮಾಡುತ್ತದೆ. ಕಲ್ಪತರುವಿನಲ್ಲಿ ಬ್ರಹ್ಮಪುರಾಣದ ವಚನ ಒಂದು ಹೀಗಿದೆ. ಏನು ಅಂದರೆ, ಚೈತ್ರ ಕೃಷ್ಣ ತ್ರಯೋದಶಿಯು ಶನಿವಾರ ಬಂದರೆ ಹಾಗೂ ಶತಭಿಷ ನಕ್ಷತ್ರ ಯುಕ್ತವಾಗಿದ್ದರೆ ಅದಕ್ಕೆ ವಾರುಣಿ ಪರ್ವವೇ ಅಂತ ಹೇಳುತ್ತಾರೆ. ಮತ್ತು ಅದೇ ದಿನ ಶುಭಯೋಗ ಇದ್ದರೆ ಆಗ ಅದು ಮಹಾವಾರುಣಿ ಪರ್ವ ಎಂದು ಕರೆಸಿಕೊಳ್ಳುತ್ತದೆ.
ಚೈತ್ರ ಕೃಷ್ಣ ಪಕ್ಷ ಚತುರ್ದಶಿಯ ದಿನದಂದು ವಿಶೇಷತೆಯನ್ನು ಪೃಥ್ವಿ ಚಂದ್ರೋದಯದಲ್ಲಿ ವಚನವೂ ಕೂಡ ಹೇಳಿದ್ದಾರೆ. ಈ ಚೈತ್ರ ಕೃಷ್ಣ ಚತುರ್ದಶಿಯ ದಿವಸ ಯಾವ ವ್ಯಕ್ತಿಯು ಶಿವನ ಸನ್ನಿಧಾನದಲ್ಲಿ ಸ್ನಾನ ಮಾಡುತ್ತಾನೋ ಅವನಿಗೆ ಪ್ರೇತ ಯೋನಿಯು ಉಂಟಾಗುವುದಿಲ್ಲ. ವಿಶೇಷವಾಗಿ ಆ ದಿನ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಎಂದಿಗೂ ಪ್ರೇತ ಯೋನಿಯು ಉಂಟಾಗುವುದಿಲ್ಲ ಅಂತ ವಚನ ಇದೆ. ಭವಿಷ್ಯ ಪುರಾಣದಲ್ಲಿ ಏನು ಹೇಳಿದೆ ಅಂತಾರೆ ಅಂದರೆ, ಈ ಸಮಯದಲ್ಲಿ ಪವಿತ್ರ ನದಿಯಾದ ಗಂಗಾ ಅಂತ ನದಿಗಳಲ್ಲಿ ನಾವು ಸ್ನಾನ ಮಾಡಿದರೆ, ಶ್ರಾದ್ದ ಮಾಡಿದರೆ, ದಾನ ಮಾಡಿದರೆ ಎಲ್ಲವೂ ಬಹಳ ಪುಣ್ಯದ ಕೆಲಸಗಳಾಗುತ್ತದೆ. ತುಂಬ ನಮಗೆ ಪುಣ್ಯ ಬರ್ತದೆ. ಈ ಸಮಯ ದೇವತೆಗಳಿಗೂ ಕೂಡ ಬಹಳ ಇಷ್ಟವಾದ ಸಮಯ. ಬೆಳಗ್ಗೆ ಸ್ನಾನ ಮಾಡಿ ವಿಷ್ಣುವಿಗೆ ಪೂಜೆಯನ್ನು ಮಾಡಬೇಕು. ತುಳಸಿ ಪೂಜೆ, ಅರಳಿ ಮರ, ನೆಲ್ಲಿಕಾಯಿ ಇಂಥ ಮರಗಳನ್ನು ನಾವು ಪೂಜೆ ಮಾಡಿದರೆ ತುಂಬ ವಿಶೇಷ. ತುಳಸಿ ಕಟ್ಟೆ ಹತ್ರ ದೀಪವನ್ನು ಹಚ್ಚಿಟ್ಟು ಭಾಗವತ ಅಥವಾ ರಾಮಾಯಣವನ್ನು ಓದಬಹುದು. ಭಜನೆ, ದೇವರ ನಾಮ ಸಂಕೀರ್ತನೆ ಮತ್ತು ಹರಿಕಥೆ ಪಾಠಗಳು, ಹರಿಕಥೆಯ ಪಾಠಗಳು ಇವೆಲ್ಲ ಮಾಡಿದರೆ ತುಂಬ ತುಂಬ ಪುಣ್ಯಕರ. ಇಷ್ಟ ದೇವತೆಗಳ ಪೂಜೆ ಇವೆಲ್ಲವೂ ನಾವು ಮಾಡಬೇಕು. ನದಿಗೆ ಹೋಗಿ ಸ್ನಾನ ಮಾಡಲಿಕ್ಕೆ ಆಗದಿದ್ದರೆ ಮನೆಯಲ್ಲಿ ಶುದ್ಧವಾಗಿ ನಾವು ಸ್ನಾನ ಮಾಡಿ ಗಂಗಾದಿ ಸಕಲ ತೀರ್ಥಗಳನ್ನು ನಾವು ಸ್ಮರಣೆ ಮಾಡಿ ಸ್ನಾನ ಮಾಡಿ ದೀಪದಾನ ಮಾಡೋದು ತುಂಬ ವಿಶೇಷ. ಈ ದಿನ ಕೆಲವರು ಉಪವಾಸ ಮಾಡುತ್ತಾರೆ. ನಮಗೆ ಅವೆಲ್ಲ ಮಧ್ವಶಾಸ್ತ್ರದಲ್ಲಿ ಇದ್ದ ಹಾಗೆ ನಮಗೆ ಗೊತ್ತಿಲ್ಲ. ರಾತ್ರಿ ನಕ್ಷತ್ರಗಳಿಗೆ ಆಹಾರವನ್ನು ಅರ್ಪಿಸಿ ಮತ್ತು ಅವರೆಲ್ಲ ಪಾರಣೆಯನ್ನು ಮಾಡುತ್ತಾರೆ ಅಂತಲೂ ಕೆಲವು ಶಾಸ್ತ್ರಗಳಲ್ಲಿ ಇದೆ. ಆದರೆ ಮಧ್ವಶಾಸ್ತ್ರದಲ್ಲಿ ಎಷ್ಟು ದೂರ ಇದೆ ಅಂತ ನನಗೆ ಗೊತ್ತಿಲ್ಲ. ಈ ಯೋಗದಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಎಲ್ಲ ಪಾಪಗಳು ಹೋಗುತ್ತವೆ ಅಂತ ನಂಬಿಕೆ ಇದೆ. ಮನೆಯಲ್ಲಿ ಸ್ನಾನ ಮಾಡಿದರೂ ಸಹ ಭಕ್ತಿಯಿಂದ ಮಾಡಿದರೆ ಗಂಗಾ ಸ್ಮರಣೆಯನ್ನು ಮಾಡಿ ಅದು ನಾವು ಗಂಗಾ ಸ್ನಾನ ಮಾಡಿದ ಒಂದು ಫಲವನ್ನು ನಮಗೆ ಕೊಡುತ್ತದೆ. ಈ ಸಮಯದಲ್ಲಿ ಮಾಡಿದ ಜಪ, ತಪ, ದಾನ, ಹೋಮ, ಹವನ ಇವೆಲ್ಲ ಬಹಳ ಶುಭಕರವು, ಶುಭ ಫಲವನ್ನು ನಮಗೆ ಕೊಡುತ್ತದೆ. ಧಾನ್ಯ, ವಸ್ತ್ರದಾನ ಮತ್ತು ಕಾಸು, ದುಡ್ಡು ನಿಮಗೆ ಎಷ್ಟಾಗುತ್ತೋ ಅಷ್ಟು ಈ ಥರ ದಾನವನ್ನು ಮಾಡಿದರೆ ಕೂಡ ಪುಣ್ಯವನ್ನು ಲಭಿಸುತ್ತದೆ. ಈ ಸಮಯದಲ್ಲಿ ನಾವು ಮಾಡಿದ ಎಲ್ಲ ಒಳ್ಳೆಯ ಒಳ್ಳೆಯ ಕೆಲಸಗಳು ಮೋಕ್ಷವನ್ನು ನಮಗೆ ಕೊಡುತ್ತದೆ ಅಂತ ಶಾಸ್ತ್ರದಲ್ಲಿ ಹೇಳಿದೆ. ಇಂಥ ಒಂದು ಪವಿತ್ರ ಯೋಗದ ಬಗ್ಗೆ ನಾವು ಇವತ್ತು ತಿಳಿದುಕೊಂಡೆವು. ಅಂದರೆ ಯಾವಾಗ ಅಂದರೆ ನಾಳೆ ಬರ್ತದೆ. ಇವತ್ತು ದ್ವಾದಶಿ ಅಲ್ಲವಾ, ತ್ರಯೋದಶಿಯ ದಿನ ಶನಿವಾರವೂ ಬಂದಿದೆ, ವಾರುಣಿ ಯೋಗ ಬಂದಿದೆ. ಅದರಿಂದ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ನಿಮಗೆ ಇದು ಉಪಯೋಗವಾಗಿದೆಯಾ, ಇಷ್ಟವಾಗಿದೆಯಾ? ಹಾಗಾದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಧಾರ್ಮಿಕ ಮಾಹಿತಿ ಜೊತೆಗೆ ಮತ್ತು ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಹರೇ ಶ್ರೀನಿವಾಸ.